ಬಟ್ ಎಲ್ಲದರಲ್ಲೂ ನನ್ನ ಮನ್ಸಿಗೆ ಭಾಳ ಹತ್ತಿರವಾಗಿದ್ದು ಅಂದರೆ ವಿಪಾಸನ.
What is Vipassana?
Vipassana ಅನ್ನೋದು ಒಂದು ಎಂಟ್ ಏನ್ಷಿಯಂಟ್ ಬುದ್ಧಿಸ್ಟ್ ಮೆಡಿಟೇಷನ್ ಟೆಕ್ನಿಕ್. ಬುದ್ಧಂಗೆ ಈ ಟೆಕ್ನಿಕ್ ಮೂಲಕನೇ ಜ್ಞಾನೋದಯ ಆಗಿದ್ದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸೊ ಅದು ಏನಂದರೆ, ಮೌನವನ್ನು ಸ ಹೊರಗಳ ಒಳಗೆ ನೀವು ತಗೊಂಡಾಗ, ಮೌನವನ್ನು ಒಳಗೆ ತಗೊಂಡಾಗ ನಿಮ್ಮಲ್ಲಿರ್ತಕ್ಕಂಥ ದ್ವಂದ್ವಗಳನ್ನು ಹೇಗೆ ನೀವು ಬಂದ್ ಮಾಡ್ತೀರಾ, ಹೇಗೆ ನಿಮ್ಮ ಅಂದರೆ how can you sit in silence?
ಹ್ಞೂ
ನೀವು ಯೋಚನೆ ಮಾಡಿ, ನೀವು ಸೈಲೆಂಟಾಗಿ ಒಂದು ರೂಮಲ್ಲಿ ಕೂತಿರ್ತೀರ, ಎಷ್ಟೊತ್ತು ಅಂತ ನೀವು ವಾಸ್ತವದಲ್ಲಿ ಇರೋಕ್ಕೆ ಸಾಧ್ಯ? ಏನೂ ನಡೀತಾ ಇಲ್ಲ ಅಲ್ಲಿ.
ಹ್ಞೂ
ನಿಮ್ಮ ಮೈಂಡ್ ಆಟೋಮೆಟಿಕ್ಕಾಗಿ ಒಂದ ಪಾಸ್ಟ್ಗೆ ಹೋಗುತ್ತೆ, ಇಲ್ಲ ಫ್ಯೂಚರ್ಗೆ ಹೋಗುತ್ತೆ. ಆ ವಾಸ್ತವದಲ್ಲಿ ಇರೋಕ್ಕೆ ಆಗಲ್ಲ ನಮಗೆ. ಯಾಕಂದರೆ ಆ ವಾಸ್ತವದಲ್ಲಿ ಒಂದು ಸೈಲೆಂಟ್ ರೂಮ್ ಅಷ್ಟೇ, ಇನ್ನೇನೂ ಇಲ್ಲ ಅಲ್ಲಿ.
ಹ್ಞೂ ಹ್ಞೂ ಟ್ರೂ.
ಯಾವುದೋ ಒಂದು ಸೌಂಡ್ ಅಷ್ಟೇ, ಇನ್ನೇನೂ ಇಲ್ಲ ಅಲ್ಲಿ. ನಿಮ್ಮ ಉಸಿರಾಟ ಅಷ್ಟೇ, ಇನ್ನೇನೂ ಇಲ್ಲ ಅಲ್ಲಿ. ನೀವು ಅದ್ರ ಜೊತೆಗೆ ಬದುಕೋಕ್ಕಾಗತ್ತಾ ಅನ್ನೋ ಪ್ರಶ್ನೆನ ನೀವು ಕೇಳ್ಕೊಂಡಾಗ, of course it's a med technique, it's a very beautifully design technique.
ಹ್ಞೂ ಹ್ಞೂ
ನಾನು ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋದಿಲ್ಲ, ಯಾಕೆ ಅಂದರೆ ಅದನ್ನು ಯಾರು ಮಾಡ್ತಾರೋ ಅವ್ರಿಗೆ ಆ ಕ್ಯೂರಿಯಾಸಿಟಿ ಇರಬೇಕು ಅನ್ನೋದು.
ಹ್ಞೂ
ಹತ್ತು ದಿವಸದ ಮೌನ, ಫೋನ್ ಇಲ್ಲ, ಯಾರ ಜೊತೆಗೂ ಇಂಟ್ರ್ಯಾಕ್ಷನ್ ಇಲ್ಲ, ಕಣ್ಣಿನ ಕಾಂಟ್ಯಾಕ್ಟ್ ಕೂಡ ಇಲ್ಲ, ಓದೋ ಹಾಗಿಲ್ಲ, ಬರೆಯೋ ಹಾಗಿಲ್ಲ. ಹದಿನಾಲ್ಕರಿಂದ ಹದಿನೈದು ಅವರ್ ಧ್ಯಾನ, ಎರಡು ಮೂರು ಗಂಟೆ ಕಾಲ ನಿಮ್ಮ ಬಟ್ಟೆ ಒಕ್ಕೊಳ್ಳೋದು, ನೀವು ಊಟ ಮಾಡೋದು, ಅದು ಬಿಟ್ಟು ಆಮೇಲೆ ಒಂದು ಸಿಕ್ಸ್ ಅವರ್ಸ್ ನಿದ್ದೆ,
ಸೊ ಎದುರುಗಡೆ ಇರೋ ವ್ಯಕ್ತಿನೂ I contacts ಇಲ್ಲ.
ಯಾರಿಲ್ಲ, ಸಂಪೂರ್ಣ ಮೌನ. ಇದು ಮಾಡಿದಾಗ ಏನಾಗತ್ತೆ ಅಂದರೆ, ಆರನೇ ದಿವಸ ನಾನು ಆಚೆ ಬಂದ್ಬಿಡ್ಬೇಕು ಅನ್ಸುತ್ತೆ.
ಹ್ಞೂ
ನನಗಲ್ಲ, ಎಷ್ಟೊಂದು ಜನ ಬಿಟ್ಟು ಹೋದರು ನನ್ನ ಕಣ್ಮುಂದೆ. ಮೂರನೇ ದಿವಸ ಬಿಟ್ಟೋಗಿರೋರು ನೋಡಿದ್ದೀನಿ, ಎರಡನೇ ದಿವಸ ಬಿಟ್ಟೋಗಿರೋರು ನೋಡಿದ್ದೀನಿ, ಒಂಬತ್ತನೇ ದಿವಸ ಬಿಟ್ಟೋಗಿರೋರು ನೋಡಿದ್ದೀನಿ, ಹತ್ತು ದಿವಸದ ಇದರಲ್ಲಿ.
ಓಕೆ.
ಸೊ ನಿಮ್ಮ ಯೋಚನೆನ, ನಿಮ್ಮ ಸೈಲೆನ್ಸನ್ನ ನಿಮಗೆ ತಡ್ಕೊಳಕ್ಕಾಗಲ್ಲ, ಜಗತ್ತೆಲ್ಲ ತಡ್ಕೊಂಡಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ ನಾವು ಅಲ್ವಾ? ನಮ್ಮ ಸೊ ನನ್ನ ಬದುಕು ಬದಲಾಯಿಸಿದಂತಹ ಒಂದು ಸನ್ನಿವೇಶ ಇದು. ನನಗೆ ಅಲ್ಲಿ ಎಷ್ಟೋ ಸನ್ನಿವೇಶದಲ್ಲಿ ಮಾತಾಡದೆ ಸುಮ್ಮನೆ ಇದ್ಬಿಟ್ಟಿದ್ರೆ ಇನ್ನೂ ಎರಡು ಹೆಜ್ಜೆ ಮುಂದೆ ಹೋಗ್ತಾ ಇದ್ದೇನೋ ನಾನು ಅನ್ನೋ ಒಂದು ಜ್ಞಾನೋದಯ ಆಯಿತು ನನಗೆ ಅಲ್ಲಿ.
ಹ್ಞೂ ಹ್ಞೂ
ಸುಮ್ಮನೆ ಬಾಯಿ ಇದೆ, ಯೋಚನೆ ಇದೆ, ಮಾತಿದೆ ಅಂತೇಳಿ ಅಂತ ಮಾತಾಡ್ಬಿಡ್ತೀವಿ ನಾವು, ಅಥವಾ ತುಂಬ ಇಂಟೆಲಿಜೆಂಟ್ ಅಂತ ತೋರಿಸ್ಕೊಳ್ಳೋ ಹೋಗ್ತೀವಿ. ಏನು ಮಾತಾಡದೆ ಸುಮ್ಮನೆ ಕೂತಿರ್ತಾರೆ ಗೊತ್ತಾ ಕಾರ್ನರಲ್ಲಿ, ಅವ್ನು ಎಂಥ ಡೇಂಜರಸ್ ಪರ್ಸನ್ ಗೊತ್ತಾ ಅವನು. ಅದಾಗಬೇಕು ಅಂತ ನಂಗೆ ಆಸೆ ಇತ್ತು, ಇನ್ನೂ ಆಗಿಲ್ಲ. ಬಟ್ ವಿವೇಕ, ಬುದ್ಧಿ, ಯೋಚನೆ ಎಲ್ಲವೂ ಬದಲಾಯಿತು ಇದು ಮಾಡಿದ್ಮೇಲೆ.
ಹ್ಞೂ ಹ್ಞೂ
ಇಲ್ಲಿಂದ ಆಚೆ ಬಂದಮೇಲೆ ಏನಾಯಿತು ಅಂದರೆ, ಸೊ ಏನಾಗುತ್ತೆ, ಯೋಚನೆನಲ್ಲಿ ಸಬ್ಜೆಕ್ಟಿವ್ ಆ್ಯಂಡ್ ಅಬ್ಜೆಕ್ಟಿವ್ ಅಂತ ಎರಡು ವಿಚಾರ ಬರುತ್ತೆ. ಒಂದು ನನ್ನ ನಾನು ನನ್ನಿಂದ ಸಬ್ಜೆಕ್ಟಿವ್, ಎಲ್ಲವೂ ನನ್ನ ದೃಷ್ಟಿಕೋನಕ್ಕೆ ಎಲ್ಲವೂ ರೈಟ್. ಸೊ ಹಾಂ, ಒಂದು ಎಕ್ಸಾಂಪಲ್ ಕೊಡೋಣ. ಇವಾಗ ನಾನು ನೀವು ಒಂದು ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಅಂತ ಅಂದ್ಕೊಳ್ಳೋಣ. ಓಕೆ, ನಿಮಗೆ ನನ್ನ ಜೊತೆಗೆ ಇಂಟ್ರೆಸ್ಟೇ ಇಲ್ಲ ಇರೋದಕ್ಕೆ, ಯಾಕೆಂದರೆ ನಿಮ್ಗೆ ರೋಸ್ ಎತ್ತೋಗ್ಬಿಟ್ಟಿದ್ದೀರ. ಓಕೆ, ಸೊ ನೀವು ಬಿಡಬೇಕು ಅಂತ ಇದ್ದೀರ.
ನನಗೆ ನೀವು ಆಡ್ತಾ ಇರೋದು ನೋಡಿದ್ರೆ ಇರಿಟೇಟ್ ಆಗ್ತಾ ಇದೆ ನನಗೆ.
ಹ್ಮ್ ಹ್ಮ್ ಹ್ಮ್.
ಇವಳ ಜೊತೆಗೆ ನಾನು ಹೆಂಗಪ್ಪ ಲೈಫ್ ಲಾಂಗ್ ಕಳೀಲಿ, ಬೇಡವೇ ಬೇಡ ಸವಾಸ ಅಂತ ನಾನು ಬಿಟ್ಟು ಹೋಗ್ತಾ ಇದ್ದೀನಿ.
ಹ್ಮ್.
ನೀವಿಬ್ಬರು ಹೋಗ್ಬಿಟ್ಟು, ಅಂದರೆ ನಾವಿಬ್ಬರು ಹೋಗ್ಬಿಟ್ಟು ನಮ್ಮ ನಮ್ಮ ಫ್ರೆಂಡ್ಸ್ ಹತ್ರ ಹೇಳ್ತೀವಿ, ಏನು ಅವ್ನು ಹಿಂಗೆ ಮಾಡ್ತಾ ಇದ್ದಾನೆ, ಏನು ಮಾಡಲಿ. ಸೊ ನಿಮ್ಮ ದೃಷ್ಟಿಕೋನದಲ್ಲಿ ನೀವು ಕರೆಕ್ಟು.
ಹ್ಮ್.
ನಾನು ಹೋಗ್ಬಿಟ್ಟು ನನ್ನ ಫ್ರೆಂಡ್ಗೆ ಹೇಳ್ತೀನಿ, ಅಯ್ಯೋ ಹಿಂಗೆ ಆ ಟಾರ್ಚರ್ ಕೊಡ್ತಾ ಆಗ್ತಾ ಇಲ್ಲ ಅಂತ. ಸೊ ನನ್ನ ದೃಷ್ಟಿಕೋನದಲ್ಲಿ ನಾನು ಕರೆಕ್ಟು. ಆ ಕೇಳಿಸ್ಕೊಳ್ಳೋರು ಮೂಡ್ ಹೇಗಿರುತ್ತೋ ಅವ್ರವ್ರಿಗೆ ತಕ್ಕಂಗೆ ಇರುತ್ತೆ.
<laughs> Okay.
So this is subjective. ಇದೇ ಹೋಗ್ಬಿಟ್ಟು ನಿಮ್ಮ ಫ್ರೆಂಡಿಗೆ ಹೇಳ್ತೀರ, ನೋಡು ಈ ಥರ ಹಿಂಗೆ ಇರಿಟೇಟ್ ಮಾಡ್ತಾ ಇದ್ದಾನೆ, ನಾನು ಏನು ಮಾಡಲಿ ಅಂತ ಅರ್ಥ ಆಗ್ತಾ ಇಲ್ಲ ನನಗೆ. ಹೌದಾ, ವೆರಿ ನೈಸ್. ಒಂದು ಸೆಕೆಂಡು ಅವ್ನು ಏನೇ ಕೇಳ್ದ ಅಂತ ಯೋಚನೆ ಮಾಡಿದ್ಯಾ ಅಂತ ನಿಮ್ಗೆ ವಾಪಸ್ ಕೇಳಿದ್ರೆ ಅವರು, it becomes objective.
ಹ್ಮ್.
ಅಂದರೆ ತಾನು ಯಾವ ಪರಿಸ್ಥಿತಿನಲ್ಲಿ, ತಾನು ಯಾವಾಗ ಏನು ಉದ್ದೇಶ ಇಟ್ಕೊಂಡು ನಿಮ್ಗೆ ಇದನ್ನು ಹೇಳ್ತಾ ಇದ್ದಾನೆ ಅನ್ನೋದನ್ನು ನೀವು ಒಂದು ಸೆಕೆಂಡ್ ಯೋಚನೆ ಮಾಡಿದ್ರೆ ದೃಷ್ಟಿ ಬದಲಾದರೆ ದೃಶ್ಯ ಬದಲಾದೀತು. ಸ್ವಾರ್ಥದಿಂದ ನಿಸ್ವಾರ್ಥ.
I think ಈ ರೂಲ್ನ ಅರ್ಥ ಮಾಡ್ಕೊಂಬಿಟ್ರೆ ಮ್ಯಾಕ್ಸಿಮಮ್ ಸಮಸ್ಯೆಗಳೇ ನಿಂತೋಗುತ್ತೆ.
Exactly right.
In every situation, it's not only boyfriend and girlfriend, in every situation ಇದು ಅಪ್ಲಿಕೇಬಲ್ ಆಗಿಬಿಟ್ರೆ ಜೀವನ ತುಂಬ ಸರಳ ಅಂತ ಅನ್ಸ್ಬಿಡುತ್ತೆ.
ಸಿ, ಮೈಂಡ್ ಇದೆಯಲ್ಲ, ಕೋತಿ, ಅದು ಅಷ್ಟು ಈಸಿ ಅಲ್ಲ.
ಹ್ಞೂ. ಕಂಟ್ರೋಲ್ ಮಾಡೋದು.
ಅದು ಏನು ಈಸಿ ಆಗಿರುತ್ತೋ ಅದ್ರ ಕಡೆಗೆ ಕರ್ಕೊಂಡು ಹೋಗುತ್ತೆ. ಇವಾಗ ನೆಗೆಟಿವ್ ಆಗಿರೋದು ಈಸಿ, ಏ ಯಾಕೆ ಎದ್ದೇಳ್ತೀಯ ಬಿಡ ಹಿಂಗೆ ಇರೋ, ಕರ್ಕೊಂಡೋಗತ್ತೆ ನಿಮ್ಮನ್ನು. ಮೈಂಡ್ ಫಸ್ಟ್ ಹೇಳೋದೇ ಯಾವ್ದು ಈಸಿ ಆಗುತ್ತೋ, ತನ್ನ ಕೆಲಸ ಕಮ್ಮಿ ಮಾಡ್ಕೊಳ್ಳೋಕೆ ಏನು ಬೇಕೋ ಅದನ್ನೇ ಫಸ್ಟ್ ಹೇಳೋದು. ನೀವು ಅದಕ್ಕೆ ಕೆಲಸ ಕೊಡಬೇಕು. ನೀವು ಅದಕ್ಕೆ ಕೆಲಸ ಕೊಟ್ಟಿಲ್ಲ ಅಂದರೆ ಅದು ನಿಮಗೆ ಕೆಲಸ ಕೊಡ್ತಾ ಇರುತ್ತೆ ಯಾವಾಗ್ಲೂ.
ಓಕೆ.
ಸೊ ಯೋಚನೆ ಮಾಡಬೇಕು ನೀವು. ಇದೇ ನನಗೆ ಆ ಮೆಡಿಟೇಷನ್ ಅರ್ಥ ಆಗಿದ್ದು. ಅಂದರೆ you have to give work to your brain.
beautiful.
It's not that the work is the brain is working for you all the time. No, it will not work.
ಹ್ಞೂ.
ಅದು ಕೋತಿ, ಅದು ಕಂಟ್ರೋಲಿಗೆ ಸಿಗದೇ ಇರೋ ಕೋತಿ.
ಅದು ಏನು, ಅದು ಸಾಧನೆ ಏನಂತಾರೆ? ಸಾಧನ ವಿಪಾಸನ.
ವಿಪಾಸನ ಅಂತಾರೆ.
ಓಕೆ.